ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸ್ನೇಹಿತರೆ, ನಿನ್ನೆ 18ನೇ ತಾರೀಕು ಸಂಪುಟ ಸಭೆಯಲ್ಲಿ ಒಂದು ಗೃಹಜ್ಯೋತಿ ಯೋಜನೆಯ ಬಗ್ಗೆ ಬಹುದೊಡ್ಡ ಬದಲಾವಣೆಯನ್ನೇ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಯಾರೆಲ್ಲ ನಿಮಗೆ ಕರೆಂಟ್ ಬಿಲ್ಲು ಝೀರೋ ಬರ್ತಾ ಇತ್ತು ಅವರಿಗೆಲ್ಲ ಒಂದು ಶಾಕ್ ಅನ್ನ ಸರ್ಕಾರ ಕೊಟ್ಟಿದೆ. ಜೊತೆಗೆ ಸಾಕಷ್ಟು ನಿಯಮಗಳನ್ನ ಬದಲಾವಣೆಯನ್ನ ಕೂಡ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇನ್ನು ಮುಂದಿನ ದಿನಗಳಲ್ಲಿ ನಿಮ್ಗೆ ಝೀರೋ ಕರೆಂಟ್ ಬಿಲ್ ಬಂದ್ರೂ ಬರ್ಬೋದು, ಬರ್ದೇನೂ ಇರ್ಬೋದು ಸ್ನೇಹಿತರೆ. ಯಾವ ಕಾರಣಕ್ಕೆ ಬರಲ್ಲ. ಹಾಗೆ ನೀವು ನೋಡ್ಬೋದು, 200 ಯೂನಿಟ್ ಫ್ರೀ ಕರೆಂಟ್ ಅನ್ನ ಕೊಡ್ತೀವಿ ಅಂತ ಹೇಳಿದ್ರು. ಆ ನಂತರ ನೀವು ಒಂದು ವರ್ಷದಿಂದ ಎಷ್ಟು ಕರೆಂಟ್ ಅನ್ನ ಯೂಸ್ ಮಾಡ್ತೀರೋ ಅದರ ಮೇಲ್ಗಡೆ ನಿಮ್ಗೆ ಫ್ರೀ ಕರೆಂಟ್ ಅನ್ನ ಕೊಡುವಂತದ್ದು ಅಂತ ಕೂಡ ಹೇಳಿದ್ರು. ಆದ್ರೆ ಅದರಲ್ಲಿ ಸ್ವಲ್ಪ ಬದಲಾವಣೆಯನ್ನ ಕೂಡ ಮಾಡಿದ್ದಾರೆ ಸ್ನೇಹಿತರೆ. ಸೊ 10% ಅಂತ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಈಗ ಪ್ರೆಸೆಂಟ್ ಆಗಿ ನಿನ್ನೆ ನಡೆದಿರುವಂತಹ ಸಂಪುಟ ಸಭೆಯಲ್ಲಿ ಅದನ್ನ ಚರ್ಚಿಸಿ ಸಾಕಷ್ಟು ಬದಲಾವಣೆಗಳನ್ನ ಗೃಹಜ್ಯೋತಿ ಯೋಜನೆಯಲ್ಲಿ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಸೊ ಆ ಬದಲಾವಣೆ ಏನು, ಯಾರಿಗೆಲ್ಲ ಮುಂದಿನ ದಿನದಿಂದ ಫ್ರೀ ಕರೆಂಟ್ ಸಿಗತ್ತೆ ನೀವು ನೋಡ್ಬೋದು. ಈಗ ಆಲ್ರೆಡಿ ಕರೆಂಟು ಈ ತಿಂಗಳು ಬಂದಾಗಿದೆ. ನೆಕ್ಸ್ಟ್ ಮಂತ್ ಅಲ್ಲಿ ಬಿಲ್ ಬರುತ್ತಲ್ಲ, ಅದರಲ್ಲಿ ನಿಮಗೆ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಆಗೇ ಇರುತ್ತೆ. ಝೀರೋ ಬರ್ತಾ ಇದ್ದವರಿಗೆ ಕರೆಂಟ್ ಬಿಲ್ ಕಟ್ಬೋದು ಅಥವಾ ಕಟ್ತೇನೂ ಇರ್ಬೋದು. ಯಾವ ರೀತಿ ಬದಲಾವಣೆ ಮಾಡಿದ್ದಾರೆ ಅನ್ನೋದನ್ನ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡೋದನ್ನ ಮಾತ್ರ ಮರಿಬೇಡಿ. ಯಾಕಂದ್ರೆ ನಿಮಗೆ ವಿಡಿಯೋನ ಅರ್ಧಂಬರ್ಧ ನೋಡಿದ್ರೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿ ಗೊತ್ತಾಗೋದಿಲ್ಲ. ಪೂರ್ತಿಯಾಗಿ ವಿಡಿಯೋನ ನೋಡಿ. ಹಾಗೆ ಪ್ರತಿ ಸರಿ ಹೇಳುವಾಗೆ ಸ್ನೇಹಿತರೆ, ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಸಾಧ್ಯವಾದಷ್ಟು ವಿಡಿಯೋನ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಏನು ಹೇಳ್ಬೋದು ಅಂತ ಹೇಳಿದ್ರೆ, ಗೃಹಜ್ಯೋತಿ ನಿಯಮದಲ್ಲಿ ಈಗ ಸಾಕಷ್ಟು ಬದಲಾವಣೆಗಳನ್ನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಇದರಲ್ಲಿ ನೀವು ಸಾಕಷ್ಟು ಜನ ಇನ್ಫಾರ್ಮೇಶನ್ ತಿಳ್ಕೊಂಡ್ಲೇಬೇಕು. ಯಾಕೆಂದ್ರೆ ನಿಮ್ಗೆ ಕರೆಂಟ್ ಬಿಲ್ ಝೀರೋ ಬರುತ್ತೆ ಅಂತ ಹೇಳ್ಬಿಟ್ಟು ನೀವು ಸಾಕಷ್ಟು ಈಗ ಯಾವ ರೀತಿ ಪ್ರೆಸೆಂಟ್ ಆಗಿ ಯೂಸ್ ಮಾಡ್ತಾ ಇದ್ದೀರೋ ಅದೇ ತರನೇ ಲೈಟನ್ನ ಹಾಕೊಳ್ಳುವಂಥದ್ದು, ಆಫ್ ಮಾಡುವಂಥದ್ದು. ಕೆಲವೊಂದ್ಸರಿ ಏನ್ ಮಾಡ್ತೀವಿ ಅಂದ್ರೆ, ಹೇಗೂ ನಮ್ಗೆ ಲಾಸ್ಟ್ ಮಂತ್ ಝೀರೋ ಬಂದಿದೆ, ಈ ಮಂತಲ್ಲೂ ಝೀರೋ ಬಂದಿರುತ್ತೆ ಅಂತ ನೀವು ಅನ್ಕೊಂಡಿರ್ತೀರ. ಯಾಕಂದ್ರೆ ಫಸ್ಟ್ ನೀವು ಎಷ್ಟು ಒಂದು ವರ್ಷದಲ್ಲಿ ಎಷ್ಟು ಯೂಸ್ ಮಾಡಿರ್ತೀರಾ ಅದರಲ್ಲಿ ನಿಮಗೆ 10% ತರ ಎಕ್ಸ್ಟ್ರಾವನ್ನ ಕರೆಂಟನ್ನ ಕೊಡ್ತಾ ಇರುವಂತದ್ದು. ಇದರಲ್ಲಿ ಸಾಕಷ್ಟು ಜನರಿಗೆ ಝೀರೋ ಬಂದಿದೆ. ಕೆಲವೊಂದು ತಿಂಗಳಲ್ಲಿ ಝೀರೋ ಬಂದು ಕೆಲವರಿಗೆ ಒಂದು 20 ರೂಪಾಯಿ 30 ರೂಪಾಯಿ ರೀತಿ ಕರೆಂಟ್ ಬಿಲ್ ಕೂಡ ಬಂದಿದೆ ಅಂತಾನೆ ಹೇಳ್ಬೋದು. ಇದರಿಂದ ಸಾಕಷ್ಟು ಜನರಿಗೆ ಉಪಯೋಗ ಆಗಿದೆ ಅಂತ ನಾನು ಅನ್ಕೊಂತೀನಿ. ನಿಮ್ಗೆ ಏನ್ ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡೋದನ್ನ ಮಾತ್ರ ಮರಿಬೇಡಿ. ಆದ್ರೆ ನಿನ್ನೆ ನಡೆದಿರುವಂತಹ ಸಂಪುಟ ಸಭೆಯಲ್ಲಿ ಒಂದು ವಿಚಾರವನ್ನ ಬದಲಾವಣೆ ಕೂಡ ಮಾಡಿದ್ದಾರೆ ಸ್ನೇಹಿತರೆ. ಸೊ 200 ಯೂನಿಟ್ ಒಳಗಡೆ ವಿದ್ಯುತ್ ಬಳಸುತ್ತಿದ್ದಾರೋ ಅವರಿಗೆ 10% ಹೆಚ್ಚುವರಿ ಯೂನಿಟ್ಗಳನ್ನ ಉಚಿತವಾಗಿ ಬಳಸಲು ಕೊಡುತ್ತಿದ್ದ ರಾಜ್ಯ ಸರ್ಕಾರ ಇನ್ನು ಮುಂದೆ ಈ ನಿಯಮವನ್ನು ಬದಲಾಯಿಸಿ ಹೆಚ್ಚುವರಿಯಾಗಿ 10 ಯೂನಿಟ್ಗಳನ್ನ ಮಾತ್ರ ಉಚಿತವಾಗಿ ನೀಡಲಾಗಿದೆ. ಅಂದ್ರೆ ಫಸ್ಟ್ 200 ಯೂನಿಟ್ಗಳನ್ನ ಕೊಡ್ತಾ ಇತ್ತು, ಈಗ ಬದಲಾವಣೆ ಮಾಡಿ ಸೊ ಸಾಕಷ್ಟು ಇದನ್ನ ಬದಲಾವಣೆ ಮಾಡಿದ್ದಾರೆ. ಸೊ ಮೊದಲನೇದಾಗಿ ನೋಡಿದರೆ ಸ್ನೇಹಿತರೆ, ಗೃಹಜ್ಯೋತಿ ನಿಯಮದಲ್ಲಿ ಅಲ್ಪ ಬದಲಾವಣೆಯನ್ನ ಮಾಡಿರುವಂಥದ್ದು. ಎರಡನೇದಾಗಿ, 200 ಯೂನಿಟ್ಗಿಂತ ಕಡಿಮೆ ವಿದ್ಯುತ್ ಬಳಕೆದಾರರಿಗೆ ಹೆಚ್ಚುವರಿಯಾಗಿ ನೀಡುತ್ತಿದ್ದ 10% ಯೂನಿಟ್ ಅನ್ನು ಇನ್ನು ಮುಂದೆ ಬಂದ್. ಅಂದ್ರೆ 200 ಯೂನಿಟ್ಗಿಂತ ಜಾಸ್ತಿ ಯಾರು ಯೂನಿಟ್ ಅನ್ನ ಕರೆಂಟ್ ಅನ್ನ ಯೂಸ್ ಮಾಡ್ತಾ ಇದ್ದಾರೋ ಅವರಿಗೆ 10% ಎಕ್ಸ್ಟ್ರಾ ಕರೆಂಟ್ ಅನ್ನ ನೀಡ್ತಾ ಇತ್ತು ಸರ್ಕಾರ. ಅದನ್ನ ಈಗ ಸ್ಟಾಪ್ ಮಾಡಿದ್ದಾರೆ. ಇನ್ನು ಮೂರನೇದಾಗಿ ನೋಡಿದರೆ 10% ಯೂನಿಟ್ ಬದಲು 10 ಯೂನಿಟ್ ವಿದ್ಯುತ್ ಮಾತ್ರ ನೀಡಲು ನಿರ್ಧಾರ. ಸೊ ಈಗ ಏನ್ ಮಾಡ್ತಾ ಇದ್ರು ಅಂದ್ರೆ, ಪ್ರತಿ ತಿಂಗಳು ನೀವು 200 ಯೂನಿಟ್ ಕರೆಂಟ್ನ ಯೂಸ್ ಮಾಡ್ತಾ ಇದ್ರಿ. ಅಂದ್ರೆ ಒಂದು ವರ್ಷದಲ್ಲಿ ಒಂದು ವರ್ಷದ ತನಕ 200 ಯೂನಿಟ್ ಕರೆಂಟ್ ಯೂಸ್ ಮಾಡ್ತಿದ್ರಿ. ನಿಮಗೆ 10% ಎಕ್ಸ್ಟ್ರಾ ಕರೆಂಟ್ ಅನ್ನ ಉಚಿತವಾಗಿ ಸರ್ಕಾರ ಕೊಡುವಂತ ವ್ಯವಸ್ಥೆ ಮಾಡಿತ್ತು. ಆದ್ರೆ ನೆಕ್ಸ್ಟ್ ಬಂದ್ರೆ ನಿಮಗೆ ಬಿಲ್ ಕೊಡುವಂತ ಮಾಡಿತ್ತು. ಆದ್ರೆ ಈಗ ಏನ್ ಮಾಡಿದೆ ಅಂದ್ರೆ, ಅಟ್ ಪ್ರೆಸೆಂಟ್ ಆಗಿ ಸ್ನೇಹಿತರೆ, 10 ಯೂನಿಟ್ ಎಕ್ಸ್ಟ್ರಾ ಏನ್ ಕೊಡ್ತಾ ಇತ್ತು, ಆದ್ರೆ ಈಗ 10 ಯೂನಿಟ್ ಮಾತ್ರ ಕೊಡ್ತಾ ಇದೆ. 10% ಅಷ್ಟು ಕೊಡ್ತಾ ಇತ್ತು, ಈಗ 10 ಯೂನಿಟ್ ಮಾತ್ರ ಎಕ್ಸ್ಟ್ರಾ ನಿಮ್ಗೆ ಕೊಡುವಂತ ಕೆಲಸವನ್ನ ಮಾಡಿದೆ. ನೆಕ್ಸ್ಟ್ ಸ್ನೇಹಿತರೆ, ಇದು ಯಾವ ರೀತಿ ಅಂತ ನೋಡೋದಾದ್ರೆ, ಈಗ ಮುಂಚೆ ಏನೋ 200 ಯೂನಿಟ್ಗೆ ಫ್ರೀ ಆಗಿ 10% ಕೊಡ್ತಾ ಇತ್ತು. ಬಟ್ ಈಗ ಏನ್ ಮಾಡಿದ್ದಾರೆ, 10 ಯೂನಿಟ್ಗಳನ್ನ ಎಕ್ಸ್ಟ್ರಾ ಕೊಡ್ತಾ ಇದ್ದಾರೆ. ಸೊ ಈಗ ನಿಮ್ಮ ಮನೆಯಲ್ಲೇ ಅನ್ಕೊಳ್ಳಿ ಸ್ನೇಹಿತರೆ, ನೀವು ಯೂಸ್ ಮಾಡ್ತಾ ಇರುವಂತಹ ಯೂನಿಟ್ ಬಂದ್ಬಿಟ್ಟು 43 ಯೂನಿಟ್ಗಳನ್ನ ನೀವು ಯೂಸ್ ಮಾಡ್ತಾ ಇದ್ದೀರಾ ಕರೆಂಟ್ ಅನ್ನ ಅಂತ ಅಂದ್ರೆ, ನಿಮ್ಗೆ 10% ತರ ಹೆಚ್ಚುವರಿಯಾಗಿ ರಿಯಾಯಿತಿಯನ್ನು ನೀಡಿ ಉಚಿತವಾಗಿ ವಿದ್ಯುತ್ ನೀಡಲಾಗ್ತಿತ್ತು. ಆದ್ರೆ ನಿಮ್ಗೆ ಯೂನಿಟ್ ಬಂದ್ಬಿಟ್ಟು 4.8 ಯೂನಿಟ್ಗಳನ್ನ ಹೆಚ್ಚುವರಿಯಾಗಿ ಬಳಸಬೇಕಂತ ಸರ್ಕಾರ ಕೊಡ್ತಾ ಇತ್ತು. ಆದ್ರೆ ಇದೀಗ 10%ಕ್ಕೆ ಬದಲಾಗಿ 10 ಯೂನಿಟ್ಗಳನ್ನ ಕೊಡೋದ್ರಾಗಿಂದ ಸೊ ನಿಮ್ಗೆ 43 ಯೂನಿಟ್ಗಳ ಬಳಕೆ ಮಾಡುತ್ತಿದ್ದ ಈಗ ಯಾರು ಮಾಡ್ತಾ ಇರ್ತಾರೋ ಸೊ ಅವರಿಗೆ 53 ಯೂನಿಟ್ ಸಿಗಲಿದೆ. ಅಂದ್ರೆ ಈಗ 10% ಮಾಡಿದಾರಲ್ವಾ, ಅದ್ರ ಬದಲು 10 ಯೂನಿಟ್ಗಳನ್ನ ಎಕ್ಸ್ಟ್ರಾ ಕೊಟ್ಟವರಿಗೆ 53 ಯೂನಿಟ್ ಸಿಗತ್ತೆ. ಅಂದ್ರೆ ಹೆಚ್ಚು ಲಾಭ ನಿಮ್ಗೆ ಸಿಗತ್ತೆ ಅಂತಾನೆ ಹೇಳ್ಬೋದು. ಬಟ್ ಈ ಕಡಿಮೆ ಯಾರು ಯೂಸ್ ಮಾಡ್ತಾ ಇದ್ರಿ ಕರೆಂಟನ್ನು, ಅವರಿಗೆ ಜಾಸ್ತಿ ಯೂಸ್ ಮಾಡೋರಿಗೆ ಸ್ವಲ್ಪ ಮಟ್ಟದಲ್ಲಿ ಕಡಿಮೆ ಆಗತ್ತೆ, ನಿಮಗೆ ಕರೆಂಟ್ ಬಿಲ್ ಡೆಫಿನೆಟ್ಲಿ ಬರುತ್ತೆ ಅಂತಾನೆ ಹೇಳ್ಬೋದು. ಸೊ ಈಗ ಕಡಿಮೆ ಯೂಸ್ ಮಾಡ್ತಾ ಇದ್ರು, ಪ್ರತಿ ತಿಂಗಳು ಝೀರೋ ಯೂಸ್ ಮಾಡ್ತಾ ಇದ್ದವರು ಇರ್ತಾರೆ ತುಂಬ ಜನ, ಅವರಿಗೆ ಪ್ರತಿ ತಿಂಗಳು ಝೀರೋ ಕೂಡ ಯೂಸ್ ಮಾಡ್ತಾ ಇದ್ದಾರೆ. ಅವರಿಗೆ ನೋಡಿದರೆ 10 ಯೂನಿಟ್ಗಳನ್ನ ಎಕ್ಸ್ಟ್ರಾ ಕೊಡ್ತಾರೆ. ಈಗ 200 ಯೂನಿಟ್ಗಿಂತ ಜಾಸ್ತಿ ಯೂಸ್ ಮಾಡೋರಿಗೆ 10 ಯೂನಿಟ್ಗಳ ಥರ ಕೊಡ್ತಾ ಇದ್ದಾರೆ. ಅಂದರೆ 10% ಕೊಡ್ತಾ ಇಲ್ಲ. ಸೊ ಇಲ್ಲಿ 20% ಥರನೂ ಯಾವುದೇ ರೀತಿ ಕೊಡ್ತಾ ಇಲ್ಲ, ನಿಮಗೆ 10 ಯೂನಿಟ್ ಮಾತ್ರ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಇದೊಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ತುಂಬ ಜನಕ್ಕೆ ಕರೆಂಟ್ ಬಿಲ್ಲು ಬಂದರೂ ಬರ್ಬೋದು ನೆಕ್ಸ್ಟ್ ಮಂತಲ್ಲಿ. ಯಾಕಂದರೆ ಜಾಸ್ತಿ ಕರೆಂಟ್ ಬಿಲ್ನ ಈಗ ಫ್ರೀ ತೊಗೊಂಡವರು ಕೂಡ ನೆಕ್ಸ್ಟ್ ಮಂತಲ್ಲಿ ಬಿಲ್ ಕಟ್ಟುವಂಥ ಪ್ರಮೇಯ ಕೂಡ ಬರ್ಬೋದು. ಯಾಕಂದರೆ ಸೊ ಇದನ್ನ ಸ್ವಲ್ಪ ಮಟ್ಟಿಗೆ ಚೇಂಜಸ್ ಮಾಡಿರೋದ್ರಿಂದ ಸ್ನೇಹಿತರೆ. ಸೊ ಈಗ ಏನಾದ್ರು ನೀವು 43 ಯೂನಿಟ್ ಯೂಸ್ ಮಾಡ್ತಾ ಇದ್ರೆ ನಿಮಗೆ ನೆಕ್ಸ್ಟ್ ಈಗ 10 ಯೂನಿಟ್ ಕೊಡೋದ್ರಿಂದ 53 ಯೂನಿಟ್ ನಿಮಗೆ ಟೋಟಲ್ ಆಗುತ್ತೆ. 43 ಯೂನಿಟ್ ಯೂಸ್ ಮಾಡ್ತಾ ಇದ್ರೆ ಬಟ್ ನಿಮ್ಗೆ 53 ಯೂನಿಟ್ ಫ್ರೀ ಆಗಿ ಸಿಗೋ ಥರ ಸ್ನೇಹಿತರೆ, ಈ ರೀತಿಯಾಗಿ ನಿಮಗೆ ಸಿಗುತ್ತೆ. ಸೊ ಇದೊಂದು ಕೊಂಚ ಬದಲಾವಣೆ ಅಂತಾನೆ ಹೇಳ್ಬೋದು. ನಿಮಗೆ ಇದು ಎಷ್ಟು ಮಟ್ಟಿಗೆ ಸರಿ ಅನಿಸ್ತು, ಇದ್ರ ಬಗ್ಗೆ ಏನು ಅನ್ಸುತ್ತೆ? ಸ್ವಲ್ಪ ಕರೆಂಟು ಯಾರು ಕಡಿಮೆ ಯೂಸ್ ಮಾಡ್ತಾ ಇದ್ರು ಅವರಿಗೆಲ್ಲ ಒಂದು ಜಾಸ್ತಿ ಬೆನಿಫಿಟ್ ಸಿಗುತ್ತೆ ಅಂತ ಅನ್ಬೋದು. ಹೆಚ್ಚಿಗೆ ಮಟ್ಟಿಗೆ ಯೂಸ್ ಮಾಡ್ತಾ ಇದ್ದವರಿಗೆ ಸ್ವಲ್ಪ ಇಲ್ಲಿ ಬೇಸರದ ಸಂಗತಿ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ನಿಮಗೆ ಏನು ಅನ್ಸುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸ್ಕೊಡೋದನ್ನ ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ನನ್ನ ಚಾನಲ್ಗೆ ಹೊಸಬ್ರಾಗಿದ್ರೆ ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ.
ಸೊ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.